ಇವತ್ತು ಕರ್ನಾಟಕ ದಲಿತ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾಗಿ ನಾನು ಮಾತಾಡೋದು ನಮ್ಮ ಕಚೇರಿಯಲ್ಲಿ ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂದರೆ, ಕುರುಗಲ್ ವೇಮಗಲ್ ಪಟ್ಟಣ ಪಂಚಾಯಿತಿ ಆ ಚುನಾವಣೆಯ ಸಂದರ್ಭದಲ್ಲಿ ಮಾನ್ಯ ಶಾಸಕರು, ಜಾತಿ ಕದ್ದಂಥ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ ವೈಯಕ್ತಿಕವಾಗಿ. ಕೊತ್ತೂರು ಮಂಜುನಾಥ್ ಅವರೇ, ಅಭಿವೃದ್ಧಿ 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 ಅಂತ ಮಾತಾಡಬೇಕಂತ ಚುನಾವಣೆಯಲ್ಲಿ ಮಾತಾಡಬೇಕಾದಂಥ ನೀವು ವೈಯಕ್ತಿಕವಾಗಿ ತಗೊಂಡ್ರಲ್ಲ. ನೀವು ವೈಯಕ್ತಿಕವಾಗಿ ತಗೊಂಡಾಗ ಏನಾಯ್ತಂದರೆ ಜನಕ್ಕೆ ಗೊತ್ತಾಗ್ತದೆ ಏನು ಮಾಡಿದ್ದೀರಿ ಅಂತ. ಪಾಪ ವರ್ತೂರು ಪ್ರಕಾಶ್ ಅವರು ಮಾಡಿದಷ್ಟು ಅನುಭವ, ಅಭಿವೃದ್ಧಿ ನಿಮ್ಗೆ ಯಾರಿಗೂ ಸಲ್ಸಲ್ಲ, ಸಹಿಸಲ್ಲ ನೀವು. ಯಾಕಂದರೆ ನಿಮ್ಮ ವಾದ ಏನಪ್ಪ ಅಂದರೆ ಬೈರೇಗೌಡರು ಮಾಡಿದಂಥ ಕೆಲಸಗಳು ಅಂತ ಮಾತಾಡ್ತೀರಿ. ಬೈರೇಗೌಡರಾದ್ಮೇಲೆ ಯಾರು ಮ ಅಧಿಕಾರಕ್ಕೆ ಬಂದರು, ಅವ್ರು ಯಾಕೆ ಕೆಲಸ ಆಗಲಿಲ್ಲ ನಿಮ್ಗೆ ಗೊತ್ತಾಗಬೇಕು. ಆಯಿತು, ಹಿಂದಿನ ಶಾಸಕರು ಯಾರೂ ಮಾಡಲಿಲ್ಲ, ನಾವು ಮಾಡಿದ್ದೀವಿ ಅಂತ ಹೇಳಬೇಕಲ್ಲ. ಶಾಸಕರಾದಂಥ ನೀವು ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆಗಳು ನೋಡ್ಬೇಕ್ರಿ. ಇವತ್ತು ಮಳೆಗಾಲದಲ್ಲಿ ಎಲ್ಲ ಕಿತ್ತು ಹೋಗಿದೆ. ಅಭಿವೃದ್ಧಿ ದುಡ್ಡು ತಂದು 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 ವಾಪಸ್ ಮಾಡ್ತಾ ಇದ್ದೀವಿ ಅಂತ ಮಾತಾಡ್ತೀಯ ನೀವು. ನ್ಯಾ ಶಾಸಕರ ನೀವು ನಾಚಿಕೆ ಆಗಬೇಕಲ್ಲ ನಿಮಗೇನು ಶಾಸಕ ಸ್ಥಾನಕ್ಕೆ. ವರ್ತೂರು ಪ್ರಕಾಶ್ ಅವರು ಬಾಡಿಗೆ ಕಟ್ಟಿಲ್ಲ ಅಂತ ಮಾತಾಡ್ತೀಯಾ ರೀ? ವರ್ತೂರು ಪ್ರಕಾಶ್ ಅವರು ವೈಯಕ್ತಿಕವಾಗಿ ಅವ್ರು ಬಾಡಿಗೆ ಕಟ್ಟಿಲ್ಲಪ್ಪ, ಅವ್ರು ಸ ಸ್ವಂತ ಸ್ವಯಾಜಿತ ಅದು, ಅದು ನಮ್ಗೆ ನಾವು ಮಾತಾಡಬಾರ್ದು. ನಿನ್ನಂಗೇನಾದರೂ ಜಾತಿ ಕದ್ರಾ? ನಿನ್ನಂಗೇನು ಜಾತಿ ಪ್ರಕರಣದಲ್ಲಿ ಅಪರಾಧಿ ಆಗಿದ್ದಾರಾ? ಹೈಕೋರ್ಟಲ್ಲಿ ಚೀಮಾರಿ ಆಗ್ತು, ಸುಪ್ರೀಂ ಕೋರ್ಟ್ ಚೀಮಾರಿ ಆಗ್ತು, ಸೆಷನ್ ಕೋರ್ಟ್ ಚೀಮಾರಿ ಆಗ್ತು. ಇಷ್ಟೆಲ್ಲ ಆದರೂ ಕೂಡ ಎ ಡಿ ಜಿ ಪಿ ಅವ್ರನ್ನ ಕೈ ಕೆಳಗೆ ಇಟ್ಕೊಂಡು ನೀನು ಅಧಿಕಾರಿಗಳನ್ನ ದಿಕ್ಕು ತಪ್ಪಿಸ್ಕೊಂಡು ನಾಚಿಕೆ ಇಲ್ದಿರ ನೀನು ಮಾತಾಡ್ತೀಯಲ್ಲ, ನೀನೊಬ್ಬ ಶಾಸಕನ? ದಲಿತ ಜನಾಂಗದ ಅಧಿಕಾರವನ್ನು ಕಿತ್ತುಕೊಂಡಂಥ ಭ್ರಷ್ಟ ಕೊತ್ತೂರು ಮಂಜುನಾಥ್ ಅವರು, ಕ್ರಿಮಿನಲ್ ಕೊತ್ತೂರು ಮಂಜುನಾಥ್ ಅವರು, ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾ ಇರೋದು, ಇವೆಲ್ಲ ಮಾಡಿಸ್ತಾ ಹೇಳಿಕೆಗಳು ಕೊಡ್ತಾ ಇರೋದು ಜಾತಿಗಳ ಮಧ್ಯೆ ಕುಟುಂಬಗಳ ಮಧ್ಯೆ ಬಿರುಕು ಬೀಳುವಂಥ ವಾತಾವರಣ ಸೃಷ್ಟಿ ಮಾಡಿದಾರಲ್ಲ ಮಿಸ್ಟರ್ ಅನಿಲ್ ಕುಮಾರ್ ಅವರೇ, ನಿನ್ನ ಕೊಡುಗೆಗಳೇನಪ್ಪ? ಕೆ ಎಚ್ ಮುನಿಯಪ್ಪನವ್ರ ಮನೆಯಲ್ಲಿ ಉಂಡು ಆ ಮನೆಗೆ ಕನ್ನ ಹಾಕಿದಂಥ ದೊಡ್ಡ ಮನುಷ್ಯ ನೀನು. ಸ್ವಾಮಿ ಸ್ವಾಮಿ ಅಂತೇಳಿ ಸ್ವಾಮಿ ಜೊತೆಯಲ್ಲೇ ಇದ್ಕೊಂಡು ಸ್ವಾಮಿಗೆ ಬೆನ್ನಿಗೆ ಚೂರಿ ಹಾಕಿದಂಥ ದೊಡ್ಡ ಮನುಷ್ಯ ಮಿಸ್ಟರ್ ಅನಿಲ್ ಕುಮಾರ್ ಅವರು. ಜನಘಟ್ಟ ವೆಂಕಟಮುನಿಯಪ್ಪನ ನಿನ್ನ ರಾಜಕೀಯ ಗುರುಗಳು ಎಷ್ಟು ಕಾಪಾಡ್ಕೊಂಬಂದಪ್ಪ ಆ ಮನುಷ್ಯನ. ಯೋಚನೆ ಮಾಡ್ಬೇಕು ಇವೆಲ್ಲನೂ.
ಆ ನಿಮ್ಮ ಅತ್ತೆ ಗಂಡ ಆದಂಥ ಎಂ ನಾರಾಯಣಸ್ವಾಮಿ ಬಂಗಾರಪೇಟೆ ಬೇತಮಂಗಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕೇಳ್ಕೊಂಬಂದು ದಿವಾಳಿ ಮಾಡಿಬಿಟ್ಟು ಮತ್ತೆ ಬಿಟ್ಬಿಟ್ಟಿದೆಯಲ್ಲ ಗಾಳಿಗೆ, ಅದು ಅಭಿವೃದ್ಧಿನ ನಿನ್ನ ಅಭಿವೃದ್ಧಿ? ನಿನ್ನ ಕಾರ್ಯಕ್ರಮಗಳಲ್ಲಿ ಒಂದು ಮೀಟಿಂಗ್ನಲ್ಲಿ ಸಹ ನೀನು ನಾನು ಶಾಸಕನಿದ್ದೀನಿ, ನನ್ನ ಜೊತೆಯಲ್ಲಿ ಕೊತ್ತೂರು ಮಂಜು ಶಾಸಕರಿದ್ದಾರೆ, ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಒಂದು ಮಾತು ಹೇಳಿಲ್ಲ ನೀನು. ಶಾಸಕರು ಮಾಡ್ತಾರೆ, ಮಂಜಣ್ಣವ್ರು ಒಳ್ಳೆ ಶಾಸಕರು ಮಾಡ್ತಾರೆ ಅಂತ ಹೇಳ್ತೀಯ ವಿನಃ ನೀನು ಜೋಳಿಗೆ ತಗೊಳಕೊಂಡಿದ್ಯಾ? ಅಭಿವೃದ್ಧಿಗೆ ದುಡ್ಡು ತಗೊಂಬರೋದು ಕೊತ್ತೂರು ಮಂಜುನಾಥ್ ಅವರು, ಜೋಳಿಗೆ ಹಾಕೊಂಡಿರೋದು ನೀನು. ಇದು ನಿನ್ನ ಅಭಿವೃದ್ಧಿ ಅಂತ ಮಾತಾಡ್ತೀಯ. ನಾಚಿಕೆ ಆಗಬೇಕು. ಇವತ್ತು ಜನಸಾಮಾನ್ಯರಿಗೆ ಗೊತ್ತಾಗಿದೆ, ಹಿಟ್ಲರ್ ದರ್ಬಾರ, ಭ್ರಷ್ಟ ರಾಜಕಾರಣ ಯಾರು ಮಾಡ್ತಾ ಇದ್ದೀರಿ, ಕುತಂತ್ರ ರಾಜಕಾರಣ ಯಾರು ಮಾಡ್ತಾ ಇದ್ದೀರಿ? ಮಿಸ್ಟರ್ ಅನಿಲ್ ಕುಮಾರ್, ಕೊತ್ತೂರು ಮಂಜುನಾಥ್ ಅವರೇ ಇಬ್ಬರೂ ಕೂಡ ತಕ್ಕ ಪಾಠ ಕಲಿಸಿದ್ದಾರೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯಲ್ಲಿ. ನೀವು ತಿಳ್ಕೊಂಡಿರ್ಬೋದು ಅಷ್ಟೇ. ನೀವು ಎಂಟು ದಿವ್ಸಕ್ಕೆ ಬಂದು ಎಮ್ ಎಲ್ ಎ ಆಗ್ಬಿಟ್ಟೆ ಅಂತ ನೀನು ದುರಂಕಾರ ಮಾತುಗಳು ಬೇಡ. ಎಂಟು ದಿವ್ಸಕ್ಕೆ ಎಮ್ ಎಲ್ ಎ ಆಗಿದ್ದಲ್ಲ, ಸಿದ್ದರಾಮಣ್ಣ ಅವರ ಆಶೀರ್ವಾದದಿಂದ ನೀನು ಎಮ್ ಎಲ್ ಎ ಆಗಿರೋದು. ಇವತ್ತು ಅವ್ರನ್ನ ಶ್ರೀನಿವಾಸ್ ಗೌಡರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾಮಾರಿಸಿ ನೀವು ಅವ್ರ ಕಪ್ಪು ಚುಕ್ಕೆ ಎತ್ತಿ ನೀನು ಯಾಮಾರಿಸಿ ಟಿಕೆಟ್ ತಗೊಂಡು ಬಂದು ಕಾಂಗ್ರೆಸ್ಸಲ್ಲಿ ಎಮ್ ಎಲ್ ಎ ಆದಲ್ಲ, ನಿನ್ನ ಕೊಡುಗೆ ಅಲ್ಲ ಇದು. ಮಿಸ್ಟರ್ ರಮೇಶ್ ಕುಮಾರ್ ಅವ್ರದ್ದು ಶ್ರೀನಿವಾಸ್ ಗೌಡರು ಭಿಕ್ಷೆ ನಿನಗೆ. ಈ ಭಿಕ್ಷೆನ ಮರ್ತ್ಬಿಟ್ಟು ನೀನು ದ ದೊಂಬರಾಟ ಆಡ್ತಾರಲ್ಲ, ಆ ಥರ ಆಡ ಕೊಟ್ಟಿದ್ಯಲ್ಲ, ಕೋಲಾರ ಜನ ಸಹಿಸೋದಿಲ್ಲ. ಇವತ್ತು ಕೂಡ ದಲಿತರನ್ನ ಎದುರಾಕೊಂಡ್ರೆ ನಿಜವಾಗ್ಲೂ ನೀನು ಬದುಕುಳಿಯೋಕೆ ಸಾಧ್ಯನೇ ಇಲ್ಲ. ರಾಜಕಾರಣದಲ್ಲಿ ಇರಬೇಕಾದ್ರೆ ದಲಿತರ ನಿನ್ನ ಜೊತೆಯಲ್ಲಿ ಇರಬೇಕು, ಗ್ಯಾಪ್ ಇಟ್ಕೋ. ಯಾವುದೇ ಒಂದು ನಾಮಿನಿ ಬರಲಿ ಎತ್ಕೊಂಡೋಗಿ ಅವ್ರಿಗೆ ಕೊಡಬೇಕು ಇವ್ರಿಗೆ ಕೊಡ್ಬೇಕಂತ ಮಾಡ್ತೀಯಲ್ಲ, ಯಾಕ್ರಿ ನಿಂಗೆ ದಲಿತರು ಯಾರು ಕಾಣಿಸಲ್ವಾ? ಹಾಂ, ದಲಿತರ ಲೀಡರ್ ನಿನ್ನ ಸಪೋರ್ಟ್ ಮಾಡಲಿಲ್ವಾ? ಸೀನಿಯರ್ ಮೋಸ್ಟ್ ದಲಿತರ ಲೀಡರ್ಗೆ ಒಬ್ಬ ಎಂ ಪಿ ಟಿಕೆಟ್ ಕೊಡ್ತಂದು ಯಾಮಾರಿಸ್ತೀಯಲ್ಲಪ್ಪ ನೀನು. ಕೊತ್ತೂರು ಮಂಜುನಾಥ್, ಅನಿಲ್ ಕುಮಾರ್ ಅವರೇ ಗ್ಯಾಪ್ ಬರಲಿಲ್ವಾ? ರಮೇಶ್ ಕುಮಾರ್ನ ಎಮ್ ಎಲ್ ಸಿ ಮಾಡಿ ಮಂತ್ರಿ ಮಾಡ್ಯಾಕೆ ನೀನು ಬಾಯಲ್ಲೇ ಬರಲಿಲ್ಲ ಅಲ್ಲ ರೀ? ಹಾಂ, ನಿಮ್ಮ ಬಾಯಲ್ಲೇ ಬರಲಿಲ್ಲ. ರಮೇಶ್ ಕುಮಾರ್ ಅಂತ ಮುತ್ತಜ್ಜಿ ರಾಜಕಾರಣಿ, ಈ ಜಿಲ್ಲೆಯ ಪ್ರಬುದ್ಧತೆ ಉಳಿಸ್ಕೊಂಡ ಮನುಷ್ಯನ ಮಗೆ ನೀನು ಬ್ಯಾಟಿಂಗ್ ಆಡಲೇ ಇಲ್ಲ. ಸಮಯ ಬಂದಾಗ ಮಾತ್ರ ನೀನು ಸಮಯ ಸಂದರ್ಭ ನೋಡಿಕೊಂಡು ಸ್ವಾಮಿ ಸ್ವಾಮಿ ಅಂತ ಯಾಮಾರಿಸ್ಕೊಂಡು ಕಾಂಗ್ರೆಸ್ನ ಅದೋ ಗತಿಗೆ ತಗೊಂಬರ್ತಾ ಇರೋದು ಮಿಸ್ಟರ್ ಅನಿಲ್ ಕುಮಾರ್, ಕೊತ್ತೂರು ಮಂಜುನಾಥ್ ಅವರೇ. ಇದಕ್ಕೆ ಹೊಣೆ ಬರಬೇಕು. ಮುಂದಿನ ದಿನಗಳಲ್ಲಿ ಜನ ನಿಮ್ಮನ್ನು ಸಹಿಸೋದಿಲ್ಲ. ಐ ಜೈಲಿಗೆ ಹೋಗೋ ಕಾಲ ಕೊತ್ತೂರು ಮಂಜುನಾಥ್ ಅವರೇ, ನಿಮ್ಮ ಪ್ರಕರಣದಲ್ಲಿ ಜೈಲಿಗೆ ಹೋಗೋ ಕಾಲ ಹತ್ರ ಬರ್ತಾ ಇದೆ. ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಕೆಲವೇ ತಿಂಗಳಲ್ಲಿ ನಿಮ್ಮ ಮೇಲೆ ಕಾನೂನು ಕುಳಿಗೆ ಬೀಳ್ತದೆ. ನಿಮ್ಮ ಮೇಲೆ ವಿರುದ್ಧವಾಗಿ ಇವತ್ತು ಏನು ಕೋರ್ಟ್ಗೆ ಅಪೀಲ್ ಹೋಗಿದ್ರೆ ಯಾಮಾರಿಸ್ಕೊಂಡು ಅದರ ವಿರುದ್ಧವಾಗಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸುಭದ್ರವಾಗಿದೆ. ಕಾದ್ ನೋಡಿ, ನಿಮ್ಗೆ ಶಿಕ್ಷೆ ಆಗೋದು ಗ್ಯಾರಂಟಿ.